ಮಾತ್ರ ಹಂಚ್ಕೋಬೇಕು. ಗಂಗೆ ಗೌರಿ ಪಾತ್ರನ ದಿಗ್ಗಜ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡಿದಂಥ ಪಾತ್ರನ ನಾನು ಮಾಡ್ತಾ ಇರೋದು ನನಗೆ ಬಹಳ ಸಂತೋಷ ಅನ್ಸುತ್ತೆ. ಅವರ ಒಂದು ಅಭಿಮಾನಿಯಾಗಿ ಅವರ ಒಂದು ರೇಂಜಿಗೆ ಮಾಡಕ್ಕಂತೂ ಸಾಧ್ಯ ಇಲ್ಲ ಯಾರ ಹತ್ರ ಅಂದ್ರು. ಅಟ್ಲೀಸ್ಟ್ ಅವ್ರು ಮಾಡಿದ ಪಾತ್ರ ಮಾಡಿದ್ರೆ ಗೆಟಪ್ ಆದಾಗ ಬಹಳ ಒಂಥರ ಸಮಾಧಾನ ಆಯ್ತು. ನಾನು ಶಿವನ್ ಭಕ್ತನಾಗಿದ್ದೆ, ಶಿವನ ಬಹಳ ಆರಾಧಿಸ್ತಾ ಇದ್ದೆ. ಸೊ ಆ ಶಿವನ್ ಪಾತ್ರ ಕೊಟ್ಟಾಗ ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಫೋಟೋಗ್ರಾಫ್ ನೋಡಿದೆ, ಬಹಳ ಖುಷಿ ಆಯ್ತು. ಆಮೇಲೆ ಅಲ್ಲಿ ಅವ ಶೂಟಿಂಗ್ ಹೋಗಿದ್ದಾಗ ಮನೆಯವರೊಬ್ರು, ಮನೆ ಓನರು, ಜಡ್ಜ್, ರಿಟೈರ್ಡ್ ಜಡ್ಜ್ ಅವರ ಧರ್ಮಪತ್ನಿಯವರು, ನಾನು ನಾರ್ಮಲ್ ಡ್ರೆಸ್ ಅಲ್ಲಿ ಹೋದಾಗ ಅವ್ರಿಗೆ ನನ್ನ ಮನೆ ಒಳಗಡೆ ಸರಿಯಾಗಿ ಮಾತು ಆಡ್ಲಿಲ್ಲ ಅವರು. ತರ ಇಂಟರ್ವ್ಯೂ ಮಾಡ್ದಂಗೆ ಮಾಡಿದ್ರು. ಏನಪ್ಪ, ಏನ್ ನೀನು, ನಿನ್ನ ಹೆಸರೇನು? ಆ ಜಡ್ಜ್ ಗತ್ತಲ್ಲೇ ಮಾತಾಡೋದು. ಸೊ ಹಾಗೆ ಎಷ್ಟು ಕೊಡ್ತಾರೆ ಸಂಬಳ ನಿನಗೆ? ಏನೋ ಒಂದು ಕೊಡ್ತಾರೆ ಅಷ್ಟೇನಾ, ಸರಿ ಹೋಗು ಅಂದ್ರು. ಹಂಗೆ ಡೈರೆಕ್ಟ್ ಆಗಿ ಹೇಳ್ಬಿಟ್ರು. ಸರಿ, ಎದ್ದು ಮನೆಯಿಂದ ಆಚೆ ಬಂದ್ಬಿಟ್ಟೆ. ಸೊ ಮೇಕಪ್ ಆಗ್ತಾ ಇತ್ತು. ಮೇಕಪ್ ಎಲ್ಲ ಆದ್ಮೇಲೆ ಅವರೆಲ್ಲ ಸ್ನಾನ ಗಿನ ಮುಗಿಸ್ಕೊಂಡು ವಸ್ತು ಪೂಜೆ ಮಾಡಕ್ ಬಂದ್ರು. ನಾನು ನೋಡ್ಬಿಟ್ಟು, ಅಯ್ಯೋ ಸಾಕ್ಷಾತ್ ಶಿವ ಬಂದು ನಮ್ಮ ಮನೆ ಒಳಗಡೆ ಕರ್ಕೊಂಡು ಹೋಗಿ, ಕೈ, ನಾನು ಎಷ್ಟೋ ವಯಸ್ಸಾಗಿದೆ, ಬೇಡ ಅಂದ್ರೂ ಬಿಡ್ಲಿಲ್ಲ ಅವರು. ನನ್ನ ಕಾಲು ಪಾದ ಪೂಜೆ ಮಾಡಿ ಅವ್ರ ಮನೆ ಕರ್ಕೊಂಡು ಹೋಗಿ, ದೇವಸ್ಥಾನ ಒಳಗಡೆ ಅವ್ರ ಮನೆ ದೇವ್ರ ಮನೆ ಕರ್ಕೊಂಡು ಹೋಗಿ ಅಷ್ಟು ಇದು ಮಾಡಿದ್ರು, ಅಷ್ಟು ಗೌರವ ಕೊಟ್ರು. ಅವಾಗ ನನಗೇನೋ ಅನ್ನಿಸ್ತು, ಈ ಪಾತ್ರ ಚೆನ್ನಾಗಿದೆಯಲ್ಲ ಅಂತ. ಆಮೇಲೆ ಆ ಪಾತ್ರ ನಿರ್ವಹಣೆ ಮಾಡಿ ಬಂದಾಗ ಡೈರೆಕ್ಟರ್ ಹತ್ರ ಅಲ್ಲೇ ಹೇಳಿದೆ, ಈ ತರ ಒಂದು ಒಳ್ಳೆ ಪಾತ್ರ ಮಾಡೋಣ ಸರ್ ಅಂತ. ಅವರು ಇಷ್ಟ ತಗೊಂಡಿಲ್ಲ, ಏನು ಸಿನಿಮಾ ಮಾಡ್ತಾರೆ ನೋಡೋಣ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು. ಆಮೇಲೆ ನಾನು ಮತ್ತೆ ರೂಪಾಲಿ ಅವರೊಂದು ಛತ್ರಪತಿ ಶಿವಾಜಿ ಡ್ರಾಮಾ ಮಾಡ್ತಾ ಇದ್ವಿ. ಅವರು ಅದರಲ್ಲಿ ರಾಣಿ ಪಾತ್ರ ಮಾಡಿದ್ರು. ಅವ್ರ ಹತ್ರ ಡಿಸ್ಕಸ್ ಮಾಡಿದೆ, ಈ ತರ ಇದೇನೋ ಒಂದು ಪಾತ್ರ ಮಾಡ್ಬೋದಾ ಅಂತ. ಅವರು ಫೋಟೋಸ್ ನೋಡಿದ್ರು, ಇಲ್ಲ ಇದು ತುಂಬಾ ನಿಮ್ಗೆ ಆಪ್ಟ್ ಆಗಿದೆ, ತುಂಬಾ ಸೂಟ್ ಆಗುತ್ತೆ, ಮಾಡಿ ನೀವು ಅಂದ್ರು. ಮಾಡೋದಕ್ಕೆ ಇದು ಕೊಟ್ರು. ಆಮೇಲೆ ಈಗಾಗಲೇ ನಿಖಿತಾ ಸ್ವಾಮಿ ಅವರು ಗಂಗೆ ಪಾತ್ರ ಮಾಡ್ತಾ ಇದ್ದಾರೆ. ಹೀಗೆ ಎಲ್ಲ ಒಂದು ಕೋಇನ್ಸಿಡೆನ್ಸ್ ಇಂದ ಒಂದು ಒಳ್ಳೆ ಚಿತ್ರ ಮೂಡಿ ಬಂದಿದೆ. ಈ ಚಿತ್ರಕ್ಕೀಗ ಒಂದು ಫೈನಲ್ ಹಂತಕ್ಕೆ ಬಂದಿದೆ. ಇವತ್ತು ಟ್ರೈಲರ್ ರಿಲೀಸ್ ಮಾಡೋದಕ್ಕೆ ಕಾರಣ ನಾಡಿದ್ದು ಶಿವರಾತ್ರಿ ಹಬ್ಬ. ಸೊ ಶಿವರಾತ್ರಿ ಹಬ್ಬದ ದಿನ ಅಟ್ಲೀಸ್ಟ್ ಒಂದು ಟ್ರೈಲರ್ ರಿಲೀಸ್ ಮಾಡಿ ಆ ಶಿವನಿಗೆ ಒಂದು ಗೌರವ ಸಲ್ಲಿಸೋಣ ಕಾರಣಕ್ಕೆ ಬಹಳ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ನಾವು ಈ ಟೀಸರ್ನ ರಿಲೀಸ್ ಮಾಡಿದೀವಿ. ಈಗ ಪತ್ರಕರ್ತ ಮಿತ್ರರು ತಾವೆಲ್ಲರೂ ಇದುವರೆಗೂ ನಾನು ಇಷ್ಟು 330 ಚಿತ್ರ ಮಾಡೋದಕ್ಕೆ ತಮ್ಮೆಲ್ಲರ ಸಹಕಾರ, ಬೆಂಬಲ, ಪ್ರೋತ್ಸಾಹ ಇದೆ. ಸೊ ಇದಕ್ಕೂ ಕೂಡ ತಮ್ಮ ಪ್ರೋತ್ಸಾಹ ಕೊಟ್ಟು ನನ್ನ ಬೆಳೆಸ್ಬೇಕು, ಹರಿಸ್ಬೇಕು, ಹಾರೈಸ್ಬೇಕು ಅಂತ ಕೇಳ್ಕೊಳ್ತೀನಿ. ಜೊತೆಗೆ ನಮ್ಮ ಸಿಲ್ವರ್ ಜೂಬ್ಲಿ ಚಿತ್ರ, 25ನೇ ಚಿತ್ರ, ಅದು ಕೂಡ ಪೌರಾಣಿಕ ಚಿತ್ರ. ಅದನ್ನ ನನ್ನ ಬ್ಯಾನರ್ ಅಲ್ಲೇ ನಮ್ಮ ಪುರುಷೋತ್ತಮ್ ಅವರೇ ಮಾಡ್ತಾರೆ. ಅವ್ರಿಗೆ ಹ್ಯಾಟ್ರಿಕ್ ನಿರ್ದೇಶಕರು ಮತ್ತೆ ಸಿಲ್ವರ್ ಜೂಬ್ಲಿ ನಿರ್ದೇಶಕರು ಅಂತ ಹೆಸರು ಬರಲಿ ಅನ್ನೋ ಕಾರಣಕ್ಕೆ ನಮ್ಮ ಬ್ಯಾನರ್ ಇದೇ ತಂಡ ಇನ್ನೊಂದು ಸಿನಿಮಾ ಮಾಡ್ತಾ ಇದೀವಿ, ಅದನ್ನ ನೆಕ್ಸ್ಟ್ ರಿವೀಲ್ ಮಾಡ್ತೀನಿ. ತಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಇರಬೇಕು ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ ನಮಸ್ಕಾರ ಅಂತ ತಿಳಿಸ್ತಾ, ವೇದಿಕೆ ಮುಂಭಾಗ ಇರ್ತಕ್ಕ ಎಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ರಿಲೀಸ್ ಯಾವಾಗ ಪ್ಲಾನು?
ಬಹುಶಃ ಯುಗಾದಿಗೆ ಮಾಡೋಣ ಅನ್ಕೊಂಡಿದ್ದೀನಿ ಸರ್, ಹಬ್ಬದ ದಿನ, ಯುಗಾದಿ ಹಬ್ಬಕ್ಕೆ ಆಲ್ಮೋಸ್ಟ್ ಮಾಡ್ತಾ ಇದ್ದೀವಿ ಯುಗಾದಿ ಹಬ್ಬಕ್ಕೆ. ಮತ್ತೆ ಇಡೀ ಚಿತ್ರತಂಡ ಸೇಮ್ ಒಂದು ಟ್ರೈಲರ್ನ ಈಗ ಯಾದಗಿರಿ ಹತ್ರ ಶಹಾಪುರ್ ಅಂತಿದೆ, ಅಲ್ಲೊಂದು 15,000 ಜನ ಸೇರ್ತಾ ಇದಾರೆ. ಶಿವರಾತ್ರಿ 13ನೇ ವರ್ಷದ ಜಾಗರಣೆ, ಜನಪದ ಜಾಗರಣೆ ಅಂತ ಮಾಡಿ ಇವರು ಅದನ್ನ ನೇತೃತ್ವ ತಗೊಂಡಿದ್ದಾರೆ ನಮ್ಮ ಬಸವರಾಜ್ ಪಡ್ಕೋಟೆ ಅವರು. ಇಡೀ ತಂಡ ಅಲ್ಲಿ ಹೋಗಿ ಅಲ್ಲೊಂದು ರಿಲೀಸ್ ಮಾಡ್ತೀವಿ ಸರ್. ಯುಗಾದಿ ಹಬ್ಬದಷ್ಟು ರಿಲೀಸ್ ಮಾಡೋಣ ಅನ್ಕೊಂಡಿದ್ದೀವಿ ಸರ್.
ಟೀಸರ್ ಇವತ್ತು ಬಿಡುಗಡೆ ಆಗಿದೆ. ಆ್ಯಕ್ಚುಲಿ ನಾವು ನಿಧಾನ ನಿಧಾನ ಮಾಡೋಣ ಅಂತ ಇದ್ರು. ನಮ್ಮ ನಿರ್ಮಾಪಕರು ಇಲ್ಲ ಇಲ್ಲ, ನಾವು ಏನು ಶಿವರಾತ್ರಿ ಹಬ್ಬ ಆಗಿದೆಯಲ್ಲ, ಹಾಗಾಗಿ ಶಿವನದೇ ಆದ ಒಂದು ಸಿನಿಮಾ ಶಿವರಾತ್ರಿ ಹಬ್ಬಕ್ಕೆ ಒಂದು ಕೊಡುಗೆ ಕೊಡಲೇಬೇಕು ನಾವು ಅಂತ ಹೇಳಿ ಟೀಸರ್ ನಾವು ರಿಲೀಸ್ ಮಾಡೋಣ ಅಂತ ಹೇಳಿದ್ರು. ಅವರ ಮಾತಿಗೆ ಹೋಗ್ಬಿಟ್ಟು ಅದು ತಗೊಂಡ ನಿರ್ಧಾರ ನಾವು ಬರೀ 2 ದಿವಸದಲ್ಲಿ, ಆ 2 ದಿವಸದಲ್ಲಿ ನಮ್ಮ ಅನಿಲ್ ಅವರು ಅದಕ್ಕೆ CG work ಅದು ಎಲ್ಲ ತುಂಬ ಅದ್ಭುತವಾಗಿ ಮಾಡಿ, ನಮ್ಮ ರಾಜ್ ಬಸ್ರೂರ್ ಅವರು ಮ್ಯೂಸಿಕ್ ಮಾಡಿ ಇಮಿಡಿಯೇಟ್ ಮಾಡಿ ಕಳಿಸಿ ಅದು ಒಂದು ಸಿದ್ಧವಾಯಿತು. ಹಾಗಾಗಿ ಇವತ್ತು ನಾವು ಟೀಸರ್ ಬಿಡುಗಡೆಯ ಒಂದು ಅವಿಸ್ಮರಣೀಯ ಒಂದು ಸಂದರ್ಭ ಮೂಡಿ ಬಂತು. ಇನ್ನು ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಇದು ಆಕಸ್ಮಿಕ. ನಾನು ಹಿಂದೆ ಈ ಒಂದು ಓದ್ತೀನಿ, ಲಾಸ್ಟ್ ಮಂತು ಶಿವಯೋಗಿ ಸಿದ್ದರಾಮೇಶ್ವರ ಚಿತ್ರಕ್ಕೆ ಈಶ್ವರನ ಪಾತ್ರಕ್ಕೆ ನಾನು ಗಣೇಶ್ ಅವರಿಗೆ ನಾನು ಕರೆದೆ, ಅವ್ರು ಬಂದು ಮಾಡಿದ್ರು. ಆ ಪಾತ್ರ ಹೇಗಿತ್ತಪ್ಪ ಅಂದರೆ ಸಾಕ್ಷಾತ್ ಶಿವನೇ, ಆ ರೀತಿ ಪಾತ್ರ ಇತ್ತು ಶಿವಯೋಗಿ ಸಿದ್ದರಾಮೇಶ್ವರ ಸಿನಿಮಾದಲ್ಲಿ. ಅದು ನೋಡಿ ಸಾಕಷ್ಟು ಜನ ಅವ್ರಿಗೆ ಇಂಪ್ರೆಸ್ ಆದ್ರು. ಏನು ಸರ್ ನೀವು ಸಾಕಷ್ಟು ಶಿವನ್ ಥರನೇ ಕಾಣ್ತಾ ಇದ್ದೀರಾ ನೀವು. ಈ ಹಿಂದೆ ಶ್ರೀಧರ್ ಸರ್ ಇದ್ರು, ಶಿವನ ಪಾತ್ರ ಮಾಡ್ತಾ ಇದ್ರು, ಸ್ವಲ್ಪ ಅವ್ರಿಗೆ ಇದಾಗಿರೋದು. ಈಗ ಆ ಪಾತ್ರ ತುಂಬ ತುಂಬ ನೀವು ಸೂಕ್ತವಾಗಿದ್ದೀರಾ, ಚೆನ್ನಾಗಿ ಕಾಣಿಸ್ತೀರಾ ಅಂತೆಲ್ಲ ಹೇಳಿದ್ರಂತೆ. ನನ್ನ ಹತ್ರ ಬಂದರು, ಪುರುಷೋತ್ತಮ್ ಯಾವ್ದಾದ್ರು ಒಂದು ದೇವ್ರ ಸಿನಿಮಾ ಮಾಡೋಣ, ನಾವು ಒಂದು ಶಿವನ ಪಾತ್ರ ಮುಖ್ಯವಾಗಿರೋ ಪಾತ್ರ ಮಾಡೋಣ ಅಂತ ಹೇಳಿದ್ರು. ನಾನು ಸ್ವಲ್ಪ ತಲೆ ಕೆರ್ಕೊಂತ ಇದ್ದೆ. ಅಷ್ಟು ಸಡನ್ ಆಗಿ ನಮ್ಮ ಅನಿಲ್ ಅವರಿದ್ದು, ನಮ್ಮ ಎಡಿಟರ್ ಅನಿಲ್, ಸರ್ ಗಂಗೆ ಗೌರಿ ಚೆನ್ನಾಗಿರುತ್ತೆ ಸರ್ ಮಾಡೋಣ ಅಂದರು. ಆಗ ಕ್ಷಣದಲ್ಲೇ ಅವ್ರು ಯಾವ ಬಡ್ಜೆಟು ಕೇಳಲಿಲ್ಲ, ಏನೂ ಕೇಳಲ್ಲ. ಸರಿ sir director ready ready script ready ಮಾಡ್ಕೊಂಬಿಡಿ, ನಾವು ಇಮ್ಮಿಡಿಯೇಟ್ ಮಾಡೋಣ ಅಂತ ಹೇಳಿದ್ರು. ನಾನು ಸ್ವಲ್ಪ ಬಡ್ಜೆಟ್ ಜಾಸ್ತಿ ಆಗುತ್ತೆ ಸರ್, ಅದ್ರ ಬಗ್ಗೆ ಯೋಚನೆ ಮಾಡಲೇಬೇಡಿ, ನಾನು ಒಬ್ಬನೇ ಅಲ್ಲ, ನನ್ನ ಸ್ನೇಹಿತರಿದ್ದಾರೆ, ನನಗೆ ಬಲಗೈಯಾಗಿ, ನನಗೆ ಆನೆ ಬಲವಾಗಿ ನನ್ನ ಸ್ನೇಹಿತ ಬಸವರಾಜ್ ಇದ್ದಾರೆ, ಸುಮಿತಾ ಮೇಡಮ್ ಇದ್ದಾರೆ, ಆಮೇಲೆ ಇವರು ರೂಪಾಲಿ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ, ಅವರೆಲ್ಲ ನನಗೆ ಸಹಾಯ ಮಾಡ್ತಾರೆ. ನೀವು ಧೈರ್ಯವಾಗಿ ಬಡ್ಜೆಟ್ ಬಗ್ಗೆ ಯೋಚನೆ ಮಾಡಬೇಡಿ, ನೀವು ಖಂಡಿತ ಅದ್ಭುತವಾಗಿ ಮಾಡಿ. ಒಂದು ಏನು ಹಿಂದೆ ಗಂಗೆ ಗೌರಿ ಬಂದಿದ್ದ ಬಿ ಆರ್ ಪಂತುಲು ನಿರ್ದೇಶನದಲ್ಲಿ ಆ ಗಂಗೆ ಗೌರಿ ಸಿನಿಮಾ ಬಂದಿತ್ತು. ಆದರೆ ಆ ಮಟ್ಟಕ್ಕೆ ನಾನು ಮಾಡೋಕೆ ಯೋಗ್ಯತೆ ಇಲ್ಲ. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು, ಭಾರತಿ ಮೇಡಮ್ ಅವರು, ನಮ್ಮ ಲೀಲಾವತಿ ಮೇಡಮ್ ಅವರು, ಅದ್ಭುತವಾದ ಎಂ ಪಿ ಶಂಕರ್ ಅವರು, ಅದ್ಭುತವಾದ ಒಂದು ಪಾತ್ರ. ಹಾಗಾಗಿ ನಾನೆಲ್ಲೋ ಅಳಿಲು ಸೇವೆ ಒಂದು ಆ ಮಾತು, ಒಂದು ಆ ಇನ್ಸ್ಪಿರೇಷನ್ ಇಟ್ಕೊಂಡು ಮಾಡಿದ್ದೇನೆ. ನಾನು ಅದನ್ನು ಮೀರಿಸಿದ್ದೀನಿ ಅಂತ ಹೇಳೋಕೆ ಅದು ದುರಹಂಕಾರ ಆಗುತ್ತೆ. ನಾನು ಒಬ್ಬ ಚಿಕ್ಕವನು, ಅಳಿಲು ಸೇವೆ ಮಾಡಿದ್ದೀನಿ ಅಷ್ಟೇ. ಅದರಲ್ಲಿ ಆ ಪಾತ್ರ ನೋಡಿಕೊಂಡು ನನ್ನದೇ ಆದ ಒಂದು ಈಗಿನ ಒಂದು ಟೆಕ್ನಾಲಜಿ ಉಪಯೋಗಿಸ್ಕೊಂಡು ನಾನು ಅದನ್ನು ಮಾಡಿದ್ದೀನಿ. ಅದನ್ನು ಜನಕ್ಕೆ ಮುಟ್ಟಿಸ್ಬೇಕು ಒಂದು ಕಲರಲ್ಲಿ ಅದು ಈಗಿನ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ನಮ್ಮ CG ತುಂಬ ಅದ್ಭುತ ಮಾಡಿ.
ನಂದು ಈ ಮೂವಿಲಿ ಪಾತ್ರ ಬಂದು 3 ಶೇಡಲ್ಲಿ ಬರುತ್ತೆ. ಒಂದು ದಾಕ್ಷಾಯಣಿ, ಪಾರ್ವತಿ, ಗೌರಿ. ಗೌರಿ ಭೂಲೋಕದಲ್ಲಿ ಆ ಪಾತ್ರ ಬರುತ್ತೆ. ದಾಕ್ಷಾಯಣಿ ಮತ್ತೆ ಪಾರ್ವತಿ ದೇವಲೋಕದಲ್ಲಿ ಬರುತ್ತೆ. ದಾಕ್ಷಾಯಣಿ ತಂದೆಯಾಗಿ ಸೋಬ್ರಾಜ್ ಸರ್ ಮಾಡಿದ್ದಾರೆ. ದಕ್ಷ ಬ್ರಹ್ಮ ಅಲ್ಲ ಸರ್? ಹಾ, ದಕ್ಷ ಬ್ರಹ್ಮ ಪಾತ್ರ ಮಾಡಿದ್ದಾರೆ. ಹಾಗೆ ನಂದು ಮೊದಲನೇ ಮೂವಿ ಇದು ಗಂಗೆ ಗೌರಿ. ನನಗೆ ಫಸ್ಟ್ ಆಫ್ ಆಲ್ ಈ ಮೂವಿ ಗಣೇಶ್ ರಾವ್ ಸರ್ ಹೇಳಿದಾಗ ತುಂಬಾ ಅಂದ್ರೆ ತುಂಬಾ ನರ್ವಸ್ ಫೀಲ್ ಆದೆ. ಮಾಡ್ತೇನೋ ಇಲ್ವೋ, ಅದು ಮೊದಲನೇ ಮೂವಿ, ಮೈಥಾಲಜಿ ಮೂವಿ, ನಾನು ಇದನ್ನ ಮಾಡ್ತೇನೆ ಇಲ್ವೋ ಪಾತ್ರ ಅಂತ ಭಯ ಪಟ್ಕೊಂಡೆ. ಬಟ್ ಅವರೇ ನನಗೆ ಇನ್ಸ್ಪಿರೇಷನ್, ತುಂಬಾ ಧೈರ್ಯ ತುಂಬಿದ್ರು, ಆಕ್ಟಿಂಗ್ ಎಲ್ಲ ಹೇಳ್ಕೊಟ್ರು.
ನಾನು ಫಸ್ಟ್ ಟೈಟಲ್ ಅವ್ರು ಹೇಳಿದಾಗ ತುಂಬಾನೇ ಖುಷಿ ಪಟ್ಟೆ, because ನಾನು ಇತ್ತೀಚೆಗೆ ಸ್ವಲ್ಪ ಗ್ಲಾಮರಸ್ ರೋಲ್ನ ಮಾಡ್ಕೊಂಡು ಬಂದಿದ್ದೀನಿ. ಇದು ಮೈಥಾಲಜಿ ನನ್ನ ಫಸ್ಟ್ ಸಬ್ಜೆಕ್ಟ್. ಅಂಡ್ ಎಲ್ಲರೂ ಹೇಳಿ ಏನು ಸರ್ ಹೇಳ್ದಾಗೆ ಸ್ಪೀಡ್ ಪೋಸ್ಟ್ ಆಗಿ ಈ ಟೀಮ್ ಕೆಲಸ ಮಾಡಿದೆ ಅಂತಾನೆ ಹೇಳ್ಬೋದು. Because ನಿಮಗೆ ಗೊತ್ತಿರೋ ಹಾಗೆ ಡಿಸೆಂಬರ್ ಅಲ್ಲಿ ನಾವು ಮುಹೂರ್ತ ಮಾಡಿದ್ದು. ಆಲ್ರೆಡಿ ನಾವು ಮಾರ್ಚ್ ಅಲ್ಲಿ ಟೀಸರ್ ಲಾಂಚ್ ಮಾಡ್ತಾ ಇದೀವಿ. ಅಂಡ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಬೇಕಂದ್ರೆ ಇದು ಟೋಟಲಿ ನನಗೆ ಇಲ್ಲಿ ಡ್ಯೂಯಲ್ ಶೇಡ್ ಬರುತ್ತೆ, ಅಂದ್ರೆ ಭೂಲೋಕದಲ್ಲಿ ಮತ್ತೆ ದೇವಲೋಕದಲ್ಲಿ ಅಂತ. ಭೂಲೋಕದಲ್ಲಿ ಕಂಪ್ಲೀಟ್ಲಿ ಒಂದು ಡಿ ಗ್ಲಾಮ್ ರೋಲ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ನನ್ನನ್ನು ಅದ್ರಲ್ಲೂ ಕೂಡ ತೋರಿಸಿದ್ದಾರೆ. Thank you so much sir. ಹಾಗೂ ನಮ್ಮ ಗೌರಿ ವೆಂಕಟೇಶ್ ಅವರು ಕೂಡ ಬೇಗ ಬೇಗ ಕೆಲಸ ಮಾಡಿಸಿದ್ದಾರೆ ಎಲ್ಲರ ಕೈಲೂ. ಸೊ ಎಸ್, ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ಕಂಪ್ಲೀಟ್ಲಿ ಡಿ ಗ್ಲಾಮ್ ಇದೆ. ನನಗೆ ತುಂಬಾನೇ ಇಷ್ಟ ಆಯ್ತು. ನೀವು ಈ ಟೀಸರ್ ಅಲ್ಲಿ ಕೂಡ ಆ ಕ್ಯಾರೆಕ್ಟರ್ ನ ನೋಡ್ಬೋದು. ಅಂಡ್ ವರ್ಕಿಂಗ್ ಕೂಡ ಅಂದ್ರೆ ನನಗೆ ಇದೊಂದು ಹೊಸ ಟೀಮ್, because ಎಲ್ಲರೂ ಇಲ್ಲಿ ಯುನೀಕ್ ಆಗಿ ಕೆಲಸ ಮಾಡಿದ್ದಾರೆ. ಅಂಡ್ ಕಂಪ್ಲೀಟ್ಲಿ ಮೈಥಾಲಜಿ ಅಂದಾಗ ಅವ್ರು ಹೇಳಿದ್ರು 70% ನಮ್ಗೆ ಇದು CG work ನಡೆಯುತ್ತೆ ಅಂತ. ಸೊ ಗ್ರೀನ್ ಮ್ಯಾಟ್ ಅಲ್ಲಿ ನಾವು ಕೆಲಸ ಮಾಡ್ಬೇಕಂದ್ರೆ ಎಲ್ಲರೂ ತುಂಬಾ ಏನು ಯುನೀಕ್ ಆಗಿ ಫಾಸ್ಟ್ ಆಗಿ ಕೆಲಸ ಮಾಡಿದ್ದಾರೆ. ಅಂಡ್ ಸರ್ ಹೇಳ್ದಾಗೆ ಸುಮಾರು ಡಿಫಿಕಲ್ಟೀಸ್ ಏನಿತ್ತು ಅಂದ್ರೆ ನಾವು ಔಟ್ಡೋರ್ ಶೂಟಿಂಗ್ ಮಾಡ್ಬೇಕಾದ್ರೆ, ಅಂದ್ರೆ ಇವಾಗಿನ ಟೆಕ್ನಾಲಜಿ ವೈಸ್ ಏನಿದೆ, ಇವಾಗ ಕೇಬಲ್ ವೈರ್ ಆಗ್ಬೋದು, ಸಿಮೆಂಟ್ ರೋಡ್ ಆಗ್ಬೋದು, ಅಂಡ್ ನಾವು ನದಿ ಹತ್ರ ಎಲ್ಲ ಶೂಟ್ ಮಾಡ್ಬೇಕಾದ್ರೆ ಕೆಲವೊಂದು ಆಲ್ರೆಡಿ ನಮ್ ಕನ್ಸ್ಟ್ರಕ್ಷನ್ ಆಗ್ಬಿಟ್ಟಿರುತ್ತೆ. ಪೇಪರ್ ಬಾಟಲ್ಸ್ ಆಗ್ಲಿ, ಪ್ಲಾಸ್ಟಿಕ್ಸ್ ಆಗ್ಲಿ, ಇದೆಲ್ಲ ತುಂಬಾ ಅವಾಯ್ಡ್ ಮಾಡ್ಬೇಕಾಗಿತ್ತು. ಅಂಡ್ ತುಂಬಾ ಕೇರ್ಫುಲ್ ಆಗಿ ನಮ್ ಇಡೀ team and direction department team ಅವ್ರು ಎಲ್ಲರೂ ತುಂಬಾ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ.
ವೆಂಕಟೇಶ್ ಸರ್.